ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ತರಗತಿಯಲ್ಲಿ ಕಡ್ಡಾಯ ಕನ್ನಡ ಅಂದರೆ ಕೆ ಪಿ ಎಸ್ ಸಿ ಅವರು ಆಗಿರ್ಬೋದು ಅಥವಾ ಕೆ ಇ ಅವರು ಆಗಿರ್ಬೋದು, ಈ ಮುಂಬರುವ ವಿಲೇಜ್ ಅಕೌಂಟೆಂಟ್ ಹಾಗೂ ಪಿ ಡಿ ಒ ಪರೀಕ್ಷೆಗೆ ಕಡ್ಡಾಯ ಕನ್ನಡ ಪತ್ರಿಕೆ ಕಂಪಲ್ಸರಿ ಇದೆ. ಹಾಗಾಗಿ ಮೊದಲು ಯಾರು ಕಡ್ಡಾಯ ಕನ್ನಡ ಪರೀಕ್ಷೆನ ಪಾಸ್ ಆಗ್ತಾರೋ ಸೊ ಇದರ ವ್ಯಾಲ್ಯೂಯೇಷನ್ ಮಾಡಿ ನೆಕ್ಸ್ಟ್ ಇದರಲ್ಲಿ ಪಾಸ್ ಆದರೆ ಮಾತ್ರ ಇನ್ನೆರಡು ಪರೀಕ್ಷೆಗಳ ಅಂಕಗಳನ್ನು ನಮಗೆ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ. ಸೊ ಹಾಗಾಗಿ ಮೊದಲಿಗೆ ಕಡ್ಡಾಯ ಕನ್ನಡ ಪ ಪ್ರಶ್ನೆ ಪತ್ರಿಕೆ ನಾವು ಪಾಸ್ ಆಗಲೇಬೇಕು. ಹಾಗಾಗಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊಂದಲ ಇರುತ್ತೆ. ಯಾರೆಲ್ಲ ಮೊದಲ ಬಾರಿಗೆ ಕಡ್ಡಾಯ ಕನ್ನಡ ಪತ್ರಿಕೆಯನ್ನು ಬರೆಯಲು ಹೋಗ್ತಾ ಇದ್ದೀರೋ ಸೊ ಅವರಿಗೆಲ್ಲರಿಗೂ ಈ ತರಗತಿ ತುಂಬ ಉಪಯುಕ್ತವಾಗಲಿದೆ. ಯಾಕೆಂದರೆ ಸಡನ್ನಾಗಿ ಹೋಗಿ ಆ ಎಕ್ಸಾಮ್ ಸೆಂಟರ್ನಲ್ಲಿ ಕೂತಾಗ ನಿಮಗೆ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಏನು ಬರ್ಬೋದು, ಏನು ಬಂದಿರುತ್ತೆ ಅನ್ನೋದು ನಾಲೆಜ್ ಇರಲ್ಲ. ಸೊ ಈ ಪ್ರಶ್ನೆ ಪತ್ರಿಕೆ ನೀವು ಮನೇಲಿ ಕೂತು ಬಿಡಿಸಿದಾಗ ಓ ಪ್ರಶ್ನೆ ಪತ್ರಿಕೆ ಈ ರೀತಿ ಇರುತ್ತೆ ಅಂದರೆ ಪ್ರಶ್ನೆ ಪತ್ರಿಕೆ ಸ್ವರೂಪ ನಿಮಗೆ ಗೊತ್ತಾದರೆ ಆರಾಮಾಗಿ ನೀವು ಕಡ್ಡಾಯ ಕನ್ನಡ ಪತ್ರಿಕೆನ ಪಾಸ್ ಆಗ್ಬೋದು. ಸೊ ಇದು ಕಂಪಲ್ಸರಿ ಇದೆ. ಕಡ್ಡಾಯ ಕನ್ನಡ ಪತ್ರಿಕೆ ನೀವು ಪಾಸ್ ಆದರೆ ಮಿಕ್ಕಿರು ಮಿಕ್ಕಿರುವ ಎರಡೂ ಪರೀಕ್ಷೆಗಳ ವ್ಯಾಲ್ಯೂಯೇಷನ್ ಆಗ್ತವೆ. ಹಾಗಾಗಿ ಈ ತರಗತಿನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಈ ಕಡ್ಡಾಯ ಕನ್ನಡ ಪತ್ರಿಕೆ ಇದು ನೂರ ಐವತ್ತು ಅಂಕಗಳಿಗೆ ಇರುವಂತಹ ಪ್ರಶ್ನೆ ಪತ್ರಿಕೆಯಾಗಿದೆ. ಇದಕ್ಕೆ ತೆಗೆದುಕೊಳ್ಳುವಂಥ ಸಮಯ ಒಂದೂವರೆ ಗಂಟೆ. ನೂರ ಐವತ್ತು ಗರಿಷ್ಠ ಅಂಕಗಳು, ಸಮಯ ಒಂದೂವರೆ ಗಂಟೆಗಳು. ಇದರಲ್ಲಿ ವಿಭಾಗ ಎ ಹಾಗೂ ವಿಭಾಗ ಬಿ ಅಂಥೇಳಿ ಎರಡು ಆಪ್ಷನ್ಸ್ ಇರುತ್ತೆ. ಸೊ ಒಟ್ಟು ಅಂಕಗಳು ನೂರ ಐವತ್ತು. ನಾವು ಎಲಿಜಿಬಲ್ ಆಗಬೇಕು ಕಡ್ಡಾಯ ಕನ್ನಡಕ್ಕೆ ಅಂದರೆ ಒಟ್ಟು ಐವತ್ತು ಅಂಕಗಳನ್ನು ತೆಗೆದುಕೊಂಡು ನಾವು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಎಲಿಜಿಬಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಪ್ರಶ್ನೆಗಳು ಸ್ವರೂಪ ಹೆಂಗಿರುತ್ತೆ ಅನ್ನೋದು ಮುಂದೆ ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನ ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ ಅಂತೇಳಿ ಕೊಟ್ಟಿರ್ತಾರೆ. ಸೊ ಒಟ್ಟು ಅಂಕಗಳು ಇಪ್ಪತ್ತೈದು. ಸೊ ಪ್ರಶ್ನೆ ಇರೋದು ರೈತರ ಸಮಸ್ಯೆಗಳು. ಈ ರೈತರ ಸಮಸ್ಯೆಗಳು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧವನ್ನು ಬರಿಬೇಕು. ಸೊ ಇದಕ್ಕೆ ಇಪ್ಪತ್ತೈದು ಅಂಕಗಳನ್ನು ನಾವು ತೆಗೆದುಕೊಳ್ಳಬಹುದು. ನೆಕ್ಸ್ಟ್ ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂಥೇಳಿ ಪ್ರಶ್ನೆ ಇರುತ್ತೆ ಎರಡನೇ ಪ್ರಶ್ನೆ. ಸೊ ಈ ಕೆಳಗೆ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಈ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗೆ ಐದು ಪ್ರಶ್ನೆಗಳು ಇರ್ತಾವೆ. ಸೊ ಒಂದು ಪ್ರಶ್ನೆಗೆ ಐದು ಅಂಕಗಳು. ಸೊ ಒಟ್ಟು ಅಂಕಗಳು ಇಪ್ಪತ್ತೈದು. ಸೊ ಒಂದು ಪ್ರಶ್ನೆಗೆ ಐದು ಅಂಕಗಳು, ಆ ರೀತಿ ಐದು ಪ್ರಶ್ನೆಗಳಿರ್ತಾವೆ. ಟೋಟಲ್ ಇಪ್ಪತ್ತೈದು ಅಂಕಗಳನ್ನು ನಾವು ಈ ಗದ್ಯ ಭಾಗದಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಇಲ್ಲಿ ಕೂಡ ಇಪ್ಪತ್ತೈದು ಅಂಕಗಳನ್ನು ನಾವು ಆರಾಮಾಗಿ ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಪ್ರಶ್ನೆ.
ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಂಕ್ಷಿಪ್ತ ಲೇಖನ. ಸಂಕ್ಷಿಪ್ತ ಲೇಖನ ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ. ಸೊ ಒಂದು ಗದ್ಯ ಮಾತು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಸೊ ಈ ರೀತಿ ಒಂದು ಗದ್ಯ ಭಾಗ ಇರುತ್ತಾ, ನೋಡ್ತಾ ಇದ್ದೀರಾ, ಇಲ್ಲೊಂದು ಗದ್ಯ ಭಾಗ ಕೊಟ್ಟಿರ್ತಾರೆ. ಸೊ ಈ ಗದ್ಯ ಭಾಗವನ್ನು ನಾವು ಸರಿಯಾಗಿ ಓದಿಕೊಂಡು ನಮ್ಮ ಸ್ವಂತ ಮಾತುಗಳಲ್ಲಿ ಬರಿಬೇಕು. ಸ್ವಂತ ಮಾತುಗಳಲ್ಲಿ ಬರೆಯಲು ಕೆಳಗಡೆ ಬಾಕ್ಸ್ ಥರ ಹಲವಾರು ಬಾಕ್ಸ್ಗಳನ್ನು ಕೊಟ್ಟಿರ್ತಾರೆ. ಸೊ ಈ ಗದ್ಯ ಮಾತುಗಳನ್ನು ಗದ್ಯ ಭಾಗವನ್ನು ಓದ್ಕೊಂಡು ನಮ್ಮದೇ ಆದ ಸ್ವಂತ ಮಾತುಗಳಲ್ಲಿ ಆ ಬಾಕ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗಬೇಕು. ಇದಕ್ಕೊಂದು ಶೀರ್ಷಿಕೆ ಕೂಡ ಕೊಟ್ಟಿರ್ತಾರೆ. ಶೀರ್ಷಿಕೆ ಅಂದರೆ ಟೈಟಲ್. ಈ ಗದ್ಯ ಭಾಗವನ್ನು ಓದಿ ನಾವು ಇದಕ್ಕೆ ಓನ್ ನಮ್ಮದೇ ಆದ ಒಂದು ಸ್ವಂತ ಟೈಟಲನ್ನು ಕೊಡಬೇಕು. ಅಂದರೆ ಅದಕ್ಕೆ ಶೀರ್ಷಿಕೆಯನ್ನು ನಾವು ಬರಿಬೇಕು. ಮೊದಲು ಶೀರ್ಷಿಕೆ ಫಿಲ್ ಮಾಡಬೇಕು. ಆ ಟೈಟಲನ್ನು ಕೊಟ್ಟ ನಂತರ ಬಾಕ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗಬೇಕು. ಕೊನೆಯಲ್ಲಿ ನಾವು ಎಷ್ಟು ಬಾಕ್ಸ್ಗಳಿಗೆ ಅಂದರೆ ಎಷ್ಟು ಬಾಕ್ಸ್ಗಳನ್ನು ಫಿಲ್ ಮಾಡಿದ್ದೀವಿ ಅನ್ನೋದನ್ನು ಕೊನೆಯಲ್ಲಿ ಇಷ್ಟು ಬಾಕ್ಸ್ಗಳನ್ನು ಫಿಲ್ ಮಾಡಿದ್ದೀವಿ ಅಂಥೇಳಿ ಬರಿಬೇಕು. ಸೊ ಇದಕ್ಕೆ ಒಟ್ಟು ಇಪ್ಪತ್ತೈದು ಅಂಕಗಳನ್ನು ನಾವು ಪಡ್ಕೋಬೋದು. ಈ ಗದ್ಯ ಭಾಗವನ್ನು ಓದಿ ನಮ್ಮ ಸ್ವಂತ ಮಾತುಗಳಲ್ಲಿ ಬರೆದ್ರೆ ಇಪ್ಪತ್ತೈದು ಅಂಕಗಳನ್ನು ನಾವು ಈ ಪ್ರಶ್ನೆಯಿಂದ ಪಡೆದುಕೊಳ್ಳಬಹುದು. ಮೊದಲನೇ ಪ್ರಶ್ನೆ ಇಪ್ಪತ್ತೈದು, ಎರಡನೇ ಪ್ರಶ್ನೆ ಇಪ್ಪತ್ತೈದು, ಮೂರನೇ ಪ್ರಶ್ನೆ ಇಪ್ಪತ್ತೈದು. ಸೊ ಒಟ್ಟು ಎಪ್ಪತ್ತೈದು ಅಂಕಗಳು ಆಯಿತು. ನೆಕ್ಸ್ಟ್ ಪ್ರಶ್ನೆ. ಸೊ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ಏನಿದೆ ಅಂದರೆ, ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಅಂತ ಹೇಳಿ ಕೊಟ್ಟಾರ. ಇಲ್ಲೊಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಇದು ನಮ್ಮದೇ ಆದ ಓನ್ ಸೆಂಟೆನ್ಸ್, ಅಂದರೆ ಕನ್ನಡದಲ್ಲಿ ಇದನ್ನು ಭಾಷಾಂತರಿಸಬೇಕು. ಭಾಷಾಂತರಿಸ್ಬೇಕಂದ್ರೆ ಸೆ ಸೆಂಟೆನ್ಸ್ ಟು ಸೆಂಟೆನ್ಸ್ ಭಾಷಾಂತರಿಸಿದ್ರೆ ಇದಕ್ಕೆ ಕರಿ ಸರ ಕರೆಕ್ಟಾದ ಅರ್ಥ ಕೊಡಲ್ಲ. ಸೊ ನಾವು ಮೊದಲು ಏನು ಮಾಡಬೇಕು ಅಂದರೆ ಈ ಗದ್ಯ ಭಾಗವನ್ನು ಸಂಪೂರ್ಣವಾಗಿ ಓದ್ಕೋಬೇಕು. ಮೊದಲು ಹಿಡ್ಕೊಂಡು ಈ ಫಸ್ಟಿಂದ ಹಿಡ್ಕೊಂಡು ಎಂಡ್ವರೆಗೂ ನಾವು ಮೊದಲಿಗೆ ಗದ್ಯ ಭಾಗವನ್ನು ಓದ್ಕೊಂಡು ನೆಕ್ಸ್ಟು ಇದನ್ನು ಕನ್ನಡಕ್ಕೆ ಭಾಷಾಂತರಿಸಿದ್ರೆ ನಾವು ಒಟ್ಟು ಇಪ್ಪತ್ತೈದು ಅಂಕಗಳನ್ನು ಇಲ್ಲಿ ಪಡ್ಕೋಬೋದು. ಒಟ್ಟು ನೂರು ಅಂಕಗಳು ಇಲ್ಲಾಯಿತು. ಆಗಲೇ ಎಪ್ಪತ್ತೈದಾಗಿತ್ತು, ಇದೊಂದು ಇಪ್ಪತ್ತೈದು ಸೇರಿದ್ರೆ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಯಿತು. ಒಟ್ಟು ಟೋಟಲ್ ನೂರ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಇಲ್ಲಿ ಕೂಡ ಇಪ್ಪತ್ತೈದು ಅಂಕಗಳನ್ನು ನಾವು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಪತ್ರಲೇಖನ. ಪತ್ರಲೇಖನ ಕೊಟ್ಟಿರ್ತಾರೆ. ಸೊ ಇದಕ್ಕೆ ಒಟ್ಟು ಹತ್ತು ಅಂಕಗಳನ್ನು ನಾವು ಪಡೆದುಕೊಳ್ಬೋದು. ಪತ್ರಲೇಖನಕ್ಕೆ ಒಟ್ಟು ಹತ್ತು ಅಂಕಗಳನ್ನು ನಾವು ಪಡೆದುಕೊಳ್ಬೋದು. ಏನು ಪ್ರಶ್ನೆ ಕೊಟ್ಟಿರ್ತಾರೆ ಪತ್ರಲೇಖನ ಬರಿಬೇಕಂದ್ರೆ ಅಂದ್ರೆ, ನಿಮ್ಮನ್ನು ನೀವು ಎಕ್ಸ್ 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 ಎಂದು ವಾಯ್ ವಾಯ್ ಬಡಾವಣೆಯಲ್ಲಿ ಜಡ್ ಜಡ್ ಜ ಸ್ಥಳದಲ್ಲಿ ವಾಸಿಸುತ್ತಿರುವುದಾಗಿ ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಇರುವ ವಿದ್ಯುತ್ ಶಕ್ತಿಯ ಸಮಸ್ಯೆಯನ್ನು ಕುರಿತು ಕಾರ್ಯನಿರ್ವಾಹಕ ಅಭಿಯಂತಕರು ವಿದ್ಯುತ್ ಸರಬರಾಜು ನಿಗಮ ಬೆಂಗಳೂರು ಇವರಿಗೆ ಪತ್ರವನ್ನು ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಹೆಸರು ಹಾಗೂ ವಿಳಾಸವನ್ನು ಬರೀಕೂಡ್ದು, ನಮ್ಮ ಸ್ವಂತ ಹೆಸರು ಹಾಗೂ ವಿಳಾಸವನ್ನು ಬರಿಬಾರ್ದು. ಬರೆದ್ರೆ ಆ ಪ್ರಶ್ನೆಗೆ ನಮಗೆ ಅಂಕಗಳು ಸಿಗುವುದಿಲ್ಲ. ಹಾಗಾಗಿ ಅವ್ರು ಕೊಟ್ಟಂತೆ ಎಕ್ಸ್ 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 ಅಂತ ಮತ್ತು ವೈ ವೈ ಅನ್ನೋದನ್ನು ಫಿಲ್ ಮಾಡಿ ಈ ಪತ್ರಲೇಖನವನ್ನು ನಾವು ಬರಿಬೇಕು. ಯಾವ ರೀತಿ ಪತ್ರಲೇಖನ ಬರಿಬೇಕು ಅನ್ನೋದನ್ನು ಒಂದು ಸಣ್ಣದಾಗಿ ಶಾಂಪಲ್ ನಿಮಗೆ ಹೇಳ್ತೀನಿ. ಸೊ ಇಲ್ಲಿ ನೋಡಿ, ಇಂದ ಅಂದಲ್ಲಿ X X X Y Y Y Z Z Z ಅಂಥೇಳಿ ಹಾಕಬೇಕು. ಗೆ ಅಂತ ಹಾಕಿ ಅವ್ರ ಅಡ್ರೆಸ್ ಕೊಟ್ಟಾರ ಏನಂಥೇಳಿ, ಕಾರ್ಯನಿರ್ವಾಹಕ ಅಭಿಯಂತರರು ಬೆಂಗಳೂರು ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಬೆಂಗಳೂರು ಅಂಥೇಳಿ ಹಾಕಿಬಿಟ್ಟು ಕೆಳಗೆ ಮಾನ್ಯರೇ ಅಂಥೇಳಿ ಹಾಕಿ ವಿಷಯ ಹಾಕಬೇಕು. ವಿಷಯ ಏನು ಅಂದರೆ ಅನಿಯಮಿತ ಮತ್ತು ಅವ್ಯವಸ್ಥಿತ ವಿದ್ಯುತ್ ವ್ಯವಸ್ಥೆಯ ಬಗ್ಗೆ ಅನ್ನೋದು ವಿಷಯ ಹಾಕಿ ಕೆಳಗಡೆಯನ್ನು ಅದನ್ನು ಏನು ಸಮಸ್ಯೆ ಇದೆಯೋ ಅದನ್ನು ಬರೆದ್ಬಿಟ್ಟು ಕೆಳಗೆ ನಮ್ಮ ಸಮಸ್ಯೆಯನ್ನು ಬೇಗನೆ ಪರಿಹರಿಸುವುದಾಗಿ ಆಶಿಸುತ್ತೇನೆ ಅಂತ ಹೇಳಿ ಬರೆದು ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಂಥೇಳಿ ಅಲ್ಲಿ ಖಂಡಿತವಾಗಿಯೂ ಎಕ್ಸ್ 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 ಅಂತ ಹಾಕಬೇಕು. ಇದಕ್ಕೆ ಹತ್ತು ಅಂಕಗಳು ಕಟ್ಟಿಟ್ಟ ಬುತ್ತಿ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಏನಿದೆ ಅಂದರೆ ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಎರಡು ಗಾದೆ ಮಾತುಗಳಿರ್ತಾವ, ಎರಡು ಗಾದೆ ಮಾತುಗಳಿಗೆ ಐದೈದು ಅಂಕಗಳು, ಒಟ್ಟು ಹತ್ತು ಅಂಕಗಳನ್ನು ನಾವು ಈ ಗಾದೆ ಮಾತುಗಳಿಂದ ಪಡೆದುಕೊಳ್ಬೋದು. ಮೊದಲನೇ ಗಾದೆ, ಕುಳಿತು ಉಣ್ಣುವನಿಗೆ ಕುಡಿಕೆ ಹೊನ್ನು ಸಾಲದು. ಸೊ ಈ ರೀತಿ ಎರಡು ಗಾದೆಗಳು ಕೊಟ್ಟಿರ್ತಾರೆ. ಗಾದೆ ಮಾತು ಕೊಟ್ಟಾಗ ಮೊದಲಿಗೆ ಪೀಠಿಕೆ ಬರಿಬೇಕು, ನೆಕ್ಸ್ಟ್ ಅರ್ಥ ಬರಿಬೇಕು, ಕೊನೆಯದಾಗಿ ಉಪಸಂಹಾರ ಬರಿಬೇಕು. ಸೊ ಈ ರೀತಿ ಪೀಠಿಕೆ, ಅರ್ಥ, ಉಪಸಂಹಾರ ಹಾಕಿ ಬರೆದ್ರೆ ಖಂಡಿತ ಈ ಐದು ಅಂಕಗಳಿಗೆ ನಾಲ್ಕೂವರೆ ಅಂಕಗಳಾದ್ರೂ ನಾವು ಪಡೆದುಕೊಳ್ಬೋದು. ಹಾಗಾಗಿ ಎರಡು ಗಾದೆ ಮಾತುಗಳಿಗೆ ನಮಗೆ ಒಟ್ಟು ಹತ್ತು ಅಂಕಗಳನ್ನು ನಾವು ಈ ಗಾದೆ ಮಾತುಗಳಿಂದ ಪಡ್ಕೋಬೋದು. ಎರಡನೇ ಗಾದೆ ಮಾತು, ದೇಶ ಸುತ್ತು ಕೋಶ ಓದು. ಎರಡು ಗಾದೆ ಮಾತು, ದೇಶ ಸುತ್ತು ಕೋಶ ಓದು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟು ಏಳನೇ ಪ್ರಶ್ನೆ, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ವಿವರಿಸಿ ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಎರಡು ನುಡಿಗಟ್ಟುಗಳು ಕೊಟ್ಟಾರ. ಸೊ ಒಂದು ನುಡಿಗಟ್ಟಿಗೆ ಮೂರು ಅಂಕಗಳು, ಒಂದು ಗ ನುಡಿಗಟ್ಟಿಗೆ ಮೂರು ಅಂಕಗಳು, ಒಟ್ಟು ಆರು ಅಂಕಗಳನ್ನು ಈ ಪ್ರಶ್ನೆಯಿಂದ ನಾವು ಪಡ್ಕೋಬೋದು. ಮೊದಲೇ ನುಡಿಗಟ್ಟು ಏನಿದೆ ಅಂದರೆ ಮೊರೆ ಹೋಗು. ಮೊರೆ ಹೋಗು ಅಂದರೆ ಇದರ ಅರ್ಥ ಶರಣಾಗು. ಮೊರೆ ಹೋಗು ಅಂದರೆ ಶರಣಾಗು. ಈಗ ನಮಗೇನಾದರೂ ಕಷ್ಟ ಟೈಮ್ ಬಂದಾಗ ನಾವು ದೇವರ ಮೊರೆ ಹೋಗ್ತೀವಿ. ಈ ರೀತಿ ಸ್ವಂತ ವಾಕ್ಯದಲ್ಲಿ ಮೊರೆ ಹೋಗು ಅಂದರೆ ಶರಣಾಗು, ಈ ಶರಣಾಗು ಅರ್ಥವನ್ನು ಹಿಡ್ಕೊಂಡು ನಾವು ನಮ್ಮದೇ ಆದ ಸ್ವಂತ ವಾಕ್ಯದಲ್ಲಿ ನಾವು ಒಂದು ಸೆಂಟೆನ್ಸನ್ನು ಬರೆದ್ವಿ ಅಂದರೆ ಸೊ ಇದಕ್ಕೆ ಮೂರು ಅಂಕಗಳನ್ನು ಪಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ಕಾಲಿಗೆ ಬುದ್ಧಿ ಹೇಳು. ಕಾಲಿಗೆ ಬುದ್ಧಿ ಹೇಳು ಅಂದರೆ ಓಡಿ ಹೋಗು ಅಂಥೇಳಿ ಅರ್ಥ ಕೊಡುತ್ತಾ.
ಸೊ ಕಾಲಿಗೆ ಬುದ್ಧಿ ಹೇಳು ಅಂದರೆ ಓಡಿ ಹೋಗು, ಮೊರೆ ಹೋಗು ಅಂದರೆ ಶರಣಾಗು. ಈ ರೀತಿ ಇಲ್ಲಿ ನಾವು ಆರು ಅಂಕಗಳನ್ನು ಪಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಒಂದು ಪ್ರಶ್ನೆಗೆ ಒಂದು ಅಂಕ. ಸೊ ನಾಲ್ಕು ಪ್ರಶ್ನೆಗಳದಾವ. ಸೊ ಇದಕ್ಕೆ ನಾಲ್ಕು ಅಂಕಗಳನ್ನು ನಾವು ಪಡ್ಕೋಬೋದು. ಮೊದಲನೇ ಪ್ರಶ್ನೆ ಏನಿದೆ ಅಂದರೆ ಕನ್ನಡದ ಮೊದಲ ಶಾಸನ ಯಾವುದು ಅಂಥೇಳಿ ಪ್ರಶ್ನೆ ಇದೆ. ಕನ್ನಡದ ಮೊದಲ ಶಾಸನ ಯಾವುದು ಅಂದರೆ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಶಾಸನ ಯಾವುದು ಅಂದರೆ ಹಲ್ಮಿಡಿ ಶಾಸನ. ನೆಕ್ಸ್ಟು, ಹರಿಹರನು ಬರೆದ ಕಾವ್ಯದ ಹೆಸರೇನು? ಹರಿಹರನು ಬರೆದ ಕಾವ್ಯದ ಹೆಸರು ಗಿರಿಜಾ ಕಲ್ಯಾಣ. ಸೊ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹರಿಹರನು ಬರೆದ ಕಾವ್ಯದ ಹೆಸರು ಗಿರಿಜಾ ಕಲ್ಯಾಣ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅಕ್ಕ ಮಹಾದೇವಿಯ ಅಂಕಿತ ಏನು? ಅಕ್ಕ ಮಹಾದೇವಿಯ ವಚನದ ಅಂಕಿತ ಏನು ಅನ್ನೋದು ಪ್ರಶ್ನೆ ಇದೆ. ಸೊ ಇದಕ್ಕೆ ಆನ್ಸರ್ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯ ವಚನದ ಅಂಕಿತ ಚನ್ನಮಲ್ಲಿಕಾರ್ಜುನ. ಇನ್ನು ದ ರಾ ಬೇಂದ್ರೆಯವರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂದರೆ ನಾಲ್ಕು ತಂತಿ ಕೃತಿಗೆ. ಅಕ್ಕ ಮಹಾದೇವಿಯ ಅಂಕಿತ ಚನ್ನಮಲ್ಲಿಕಾರ್ಜುನ. ದ ರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂದರೆ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಈ ರೀತಿ ನಾಲ್ಕು ಪ್ರಶ್ನೆಗಳಿಗೆ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನುಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಈ ಕೆಳಗಿನುಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಐದು ಪ್ರಶ್ನೆಗಳದಾವ, ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕಗಳು. ಸೊ ಒಟ್ಟು ಐದು ಅಂಕಗಳನ್ನು ಇಲ್ಲಿ ಪಡ್ಕೋಬೋದು. ಮೊದಲನೇದು ವಿದ್ಯೆ. ವಿದ್ಯೆ ಅಂದರೆ ಇದರ ತತ್ಸಮ ತದ್ಭವ ಏನು ಅಂದರೆ ಬಿಜ್ಜೆ. ವಿದ್ಯೆ ಬಿಜ್ಜೆ. ತ್ಯಾಗ ಚಾಗ. ತ್ಯಾಗ ಚಾಗ. ನೆಕ್ಸ್ಟು ಬ್ರಹ್ಮ ಬೊಮ್ಮ. ಬ್ರಹ್ಮ ಬೊಮ್ಮ. ಯಾತ್ರೆ ಜಾತ್ರೆ. ಸಹಸ್ರ ಸಾಸಿರ. ಸೊ ಮೊದಲನೇದು ವಿದ್ಯೆ ಬಿಜ್ಜೆ, ತ್ಯಾಗ ಚಾಗ, ಬ್ರಹ್ಮ ಬೊಮ್ಮ, ಯಾತ್ರೆ ಜಾತ್ರೆ, ಸಹಸ್ರ ಸಾಸಿರ. ಈ ರೀತಿ ಐದು ತತ್ಸಮ ತದ್ಭವಗಳನ್ನು ಕೊಟ್ಟಿರ್ತಾರೆ. ಸೊ ಈ ಐದು ತತ್ಸಮ ತದ್ಭವಗಳು ನಮ್ಗೆ ಗೊತ್ತಿದ್ರೆ ಇಲ್ಲಿ ಕೂಡ ಖಂಡಿತವಾಗೂ ಐದು ಅಂಕಗಳು ನಮಗೆ ಕಟ್ಟಿಟ್ಟ ಬುತ್ತಿ. ನೆಕ್ಸ್ಟ್ ಪ್ರಶ್ನೆ.
ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಈ ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಇಲ್ಲಿ ಕೂಡ ಐದು ಪ್ರಶ್ನೆಗಳದಾವ. ಒಂದು ಪ್ರಶ್ನೆಗೆ ಒಂದು ಅಂಕ. ಸೊ ಟೋಟಲ್ ಐದು ಅಂಕಗಳನ್ನು ಇಲ್ಲಿ ಪಡ್ಕೋಬೋದು. ಮೊದಲನೇದು, ಇದು ಕೇವಲ ಬಿಡಿಸಿ ಬರೆಯಲು ಮಾತ್ರ ಕೊಟ್ಟಿದ್ದಾರೆ, ಸಂಧಿ ಬರೆಯುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಬಿಡಿಸಿ ಬರೆಯಿರಿ ಅಂದರೆ ಮೊದಲನೇದು ಅಲ್ಲಿಗೊಯ್ಯದೆ ಅನ್ನೋದಿದೆ. ಸೊ ಇದನ್ನು ಬಿಡಿಸಿ ಬರೆದಾಗ ಅಲ್ಲಿಗೆ ಅಧಿಕ್ ಒಯ್ಯದೆ, ಅಲ್ಲಿಗೆ ಅಧಿಕ್ ಒಯ್ಯದೆ, ಅಲ್ಲಿಗೊಯ್ಯದೆ. ಬೆಟ್ಟದಾವರೆ ಅನ್ನೋದು ಸೆಕೆಂಡ್ ಪ್ರಶ್ನೆ. ಸೊ ಇದನ್ನು ಬಿಡಿಸಿದಾಗ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಅಲ್ಲಿಗೆ ಪ್ಲಸ್ ಒಯ್ಯದೆ, ಅಲ್ಲಿಗೊಯ್ಯದೆ. ನೆಕ್ಸ್ಟು ಕೆಂಡಗಣ್ಣು. ಕೆಂಡಗಣ್ಣು ಅಂದರೆ ಕೆಂಡದಂತ, ಕೆಂಡದಂತ ಅಧಿಕ್ ಕಣ್ಣು, ಕೆಂಡಗಣ್ಣು. ಇನ್ನು ಶಿ ಶಿವಾವಾಸ ಅಂದರೆ ಶಿವನ ಅಧಿಕ್ ಆವಾಸ, ಶಿವನ ಅಧಿಕ್ ಆವಾಸ, ಶಿವಾವಾಸ. ಇನ್ನು ಮುಂಬಾಗಿಲು ಅಂದರೆ ಬಾಗಿಲು ಅಧಿಕ್ ಮುಂದೆ, ಮುಂಬಾಗಿಲು. ಸೊ ಇದನ್ನು ಬಿಡಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟರೆ ಸೊ ಇಲ್ಲಿ ಐದು ಅಂಕಗಳನ್ನು ಪಡ್ಕೋಬೋದು. ಮೊದಲನೇ ಪ್ರಶ್ನೆ ಅಲ್ಲಿಗೊಯ್ಯದೆ, ಅಲ್ಲಿಗೆ ಅಧಿಕ್ ಒಯ್ಯದೆ, ಅಲ್ಲಿಗೊಯ್ಯದೆ. ಬೆಟ್ಟದ ಅಧಿಕ್ ತಾವರೆ, ಬೆಟ್ಟದಾವರೆ. ಕೆಂಡದಂಥ ಅಧಿಕ್ ಕಣ್ಣು, ಕೆಂಡಗಣ್ಣು. ಶಿವನ ಅಧಿಕ್ ಆವಾಸ, ಶಿವಾವಾಸ. ಬಾಗಿಲಿನ ಅಧಿಕ್ ಮುಂದೆ, ಮುಂಬಾಗಿಲು. ಸೊ ಈ ಐದು ಪ್ರಶ್ನೆಗಳಿಗೆ ಐದು ಅಂಕಗಳನ್ನು ಆರಾಮಾಗಿ ನಾವು ಪಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಅರ್ಥ ಬರೆಯಿರಿ. ಈ ಕೆಳಗಿ ಕೆಳಗಿನವುಗಳಿಗೆ ಅರ್ಥ ಬರೆಯಿರಿ ಅಂದರೆ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತ ಹೇಳ್ಕೊಟ್ಟಾರ. ಸೊ ಇಲ್ಲಿ ಕೂಡ ಐದು ಪ್ರಶ್ನೆಗಳದಾವ. ಐದು ಪ್ರಶ್ನೆಗಳಿಗೆ ಒಂದೊಂದು ಅಂಕ. ಸೊ ಟೋಟಲ್ ಐದು ಅಂಕಗಳನ್ನು ನಾವು ಇಲ್ಲಿ ಪಡ್ಕೋಬೋದು. ಮೊದಲನೇ ಪ್ರಶ್ನೆ ಸಂಕುಲ. ಸಂಕುಲ ಅಂದರೆ ಇದರ ಅರ್ಥ ಒಟ್ಟುಗೂಡುವಿಕೆ, ಒಟ್ಟುಗೂಡುವಿಕೆ. ಸಂಕುಲ ಅಂದ್ರೆ ಒಟ್ಟುಗೂಡುವಿಕೆ ಅಥವಾ ಕಿಕ್ಕಿರಿದ, ಕಿಕ್ಕಿರಿದ. ಇನ್ನೆಷ್ಟು ರವ. ರವ ಅಂದರೆ ಧ್ವನಿ, ರವ ಅಂದರೆ ಧ್ವನಿ ಅಥವಾ ಶಬ್ದ. ಸೊ ಸಂಕುಲ ಅಂದರೆ ಒಟ್ಟುಗೂಡುವಿಕೆ ಅಥವಾ ಕಿಕ್ಕಿರಿದ, ರವ ಅಂದರೆ ಧ್ವನಿ ಅಥವಾ ಶಬ್ದ. ಮೂರನೇ ಪ್ರಶ್ನೆ ಕಡಲು. ಕಡಲು ಅಂದರೆ ಸಮುದ್ರ, ಸಮುದ್ರ ಅಥವಾ ಸಾಗರ. ಕಡಲು ಅಂದರೆ ಸಮುದ್ರ ಅಥವಾ ಸಾಗರ ಅಂತ ಅರ್ಥ ಕೊಡುತ್ತೆ. ನೆಕ್ಸ್ಟು ವದನ. ವದನ ಅಂದರೆ ಮುಖ, ಮುಖ ಅಥವಾ ಮೊರೆ. ಕಡಲು ಅಂದರೆ ಸಮುದ್ರ ಅಥವಾ ಸಾಗರ, ವದನ ಅಂದರೆ ಮುಖ ಅಥವಾ ಮೊರೆ. ನೆಕ್ಸ್ಟು ದಕ್ಷತೆ. ದಕ್ಷತೆ ಅಂದರೆ ಅರ್ಹತೆ, ಯೋಗ್ಯತೆ, ಅರ್ಹತೆ, ಯೋಗ್ಯತೆ, ಸಾಮರ್ಥ್ಯ. ಸೊ ದಕ್ಷತೆ ಅಂದರೆ ಅರ್ಹತೆ, ಯೋಗ್ಯತೆ, ಸಾಮರ್ಥ್ಯ, ಇವೆಲ್ಲವೂ ಇವುಗಳ ಸಮಾನಾರ್ಥಕ ಪದಗಳಾಗ್ಯಾವ. ಸೊ ಒಟ್ಟು ಐದು ಅಂಕಗಳಿಗೆ ಐದು ಅಂಕಗಳನ್ನು ನಾವು ಇಲ್ಲಿ ಆರಾಮಾಗಿ ಪಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಇಲ್ಲಿ ಕೂಡ ಐದು ಪ್ರಶ್ನೆಗಳದಾವ. ಐದು ಪ್ರಶ್ನೆಗಳಿಗೂ ಒಂದೊಂದು ಅಂಕ. ಸೊ ಟೋಟಲ್ ಐದು ಅಂಕಗಳನ್ನು ನಾವು ಇಲ್ಲಿ ಪಡ್ಕೋಬೋದು. ಮೊದಲನೇ ಪ್ರಶ್ನೆ ಉನ್ನತಿ. ಉನ್ನತಿ ಅಂದರೆ ಇದರ ವಿರುದ್ಧಾರ್ಥಕ ಅವನತಿ. ಉನ್ನತಿ, ಅವನತಿ. ಪುರಾತನ, ನವೀನ. ಪುರಾತನ ಅಂದರೆ ಹಳೆಯ, ನವೀನ ಅಂದರೆ ಹೊಸದು. ಉನ್ನತಿ ಅಂದರೆ ಉದ್ಧಾರ ಆಗೋದು, ಅವನತಿ ಅಂದರೆ ನಾಶವಾಗೋದು. ಸೊ ಈ ರೀತಿ ವಿರುದ್ಧಾರ್ಥಕ ಉನ್ನತಿ, ಅವನತಿ, ಪುರಾತನ, ನವೀನ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಉತ್ಸಾಹ. ಉತ್ಸಾಹ, ನಿರುತ್ಸಾಹ. ಉತ್ಸಾಹ, ನಿರುತ್ಸಾಹ. ವೀರ, ಹೇಡಿ. ಉತ್ಸಾಹ, ನಿರುತ್ಸಾಹ, ವೀರ, ಹೇಡಿ. ಐದನೇದು ಪ್ರಕ್ಷುಬ್ಧ. ಪ್ರಕ್ಷುಬ್ಧ, ಅಪ್ರಕ್ಷುಬ್ಧ. ಅಪ್ರಕ್ಷುಬ್ಧ, ಪ್ರಕ್ಷುಬ್ಧ, ಅಪ್ರಕ್ಷುಬ್ಧ. ಈ ರೀತಿ ಐದು ಅಂಕಗಳಿಗೆ ಐದು ಅಂಕಗಳು ನಮಗೆ ವಿರುದ್ಧಾರ್ಥಕದಲ್ಲಿ ಪಡ್ಕೋಬೋದು. ಇಂದಿನ ತರಗತಿ, ಈ ತರಗತಿ ನಿಮಗೆ ಖಂಡಿತ ಉಪಯುಕ್ತ ಆಗೈತಿ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದರೆ ಯಾರೆಲ್ಲ ಫಸ್ಟ್ ಟೈಮ್ ಕಡ್ಡಾಯ ಕನ್ನಡ ಬರೆಯೋದಕ್ಕೆ ಹೋಗ್ತಾ ಇದ್ದೀರಾ, ಸೊ ಅವ್ರಿಗೆ ಎಲ್ಲರಿಗೂ ಈ ತರಗತಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿ ನೀವು ಕನ್ನಡನ ಸ್ಟಡಿ ಮಾಡ್ತಾ ಹೋಗ್ರಿ. ಯಾಕಂದರೆ ಕನ್ನಡ ನೂರ ಐವತ್ತಕ್ಕೆ ನೂರ ಅಂಕಗಳು ಪಡ್ಕೋಬೋದು, ಏನು ಈಸಿ ಅಂತೇಳಿ ಅನಿಸುತ್ತೆ. ಬಟ್ ಕೆಲವೊಮ್ಮೆ ಹೇಳೋಕ್ಕಾಗಲ್ಲ, ಸಮಾನಾರ್ಥಕಗಳು ಟಫ್ ಬರ್ಬೋದು, ವಿರುದ್ಧಾರ್ಥಕನೂ ಟಫ್ ಬರ್ಬೋದು, ತತ್ಸಮ ತದ್ಭವನೂ ಟಫ್ ಬರ್ಬೋದು, ಹಾಗೂ ನುಡಿ ನುಡಿಗಟ್ಟುಗಳು ಟಫ್ ಬರ್ಬೋದು. ನಮಗೆ ಅಂಕಗಳು ಬರೋ ಸಾಧ್ಯತೆ ಇರೋದೇ ಈ ವಿಭಾಗ ಬ ವಿಭಾಗದಲ್ಲಿ.
ಅಂಕಗಳನ್ನು ನಾವು ಪಡ್ಕೋಬೋದು. ಸೊ ಅವನೇ ನಮ್ಗೆ ಐದು ಬಂದಿರುವಂಥ ಪ್ರಶ್ನೆಗಳು ಏನು ಸಮಾನಾರ್ಥಕ, ವಿರುದ್ಧಾರ್ಥಕ, ತತ್ಸಮ, ತದ್ಭವ, ನುಡಿಗಟ್ಟುಗಳಿರ್ತಾವೆ. ಸೊ ಅವು ಐದೂ ಟಫ್ ಕೊಟ್ಟು ನಮ್ಗೆ ಅವಕ್ಕೂ ಅರ್ಥನೂ ಗೊತ್ತಿರಲಿಲ್ಲ, ವಿರುದ್ಧಾರ್ಥಕನೂ ಗೊತ್ತಿರಲಿಲ್ಲ, ಆಮೇಲೆ ತತ್ಸಮ ತದ್ಭವನೂ ಗೊತ್ತಿರಲಿಲ್ಲ ಅಂದರೆ ನಮ್ಗೆ ಅಲ್ಲಿ ಅಂಕಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಲ್ಲೇ ನಮಗೇನಿಲ್ಲ ಅಂದ್ರೂ ಐವತ್ತು ಮಾರ್ಕ್ಸ್ಗಳು ಹೋಗುವಂಥ ಸಾಧ್ಯತೆ ಇರ್ತದೆ. ಸೊ ನಾವು ಏನು ಅಂಕಗಳು ಪಡ್ಕೋಬೋದು ಅಂದರೆ ಪ್ರಬಂಧದಲ್ಲಿ ಅಂಕಗಳನ್ನು ಪಡ್ಕೋಬೋದು, ಗಾದೆ ಮಾತುಗಳಲ್ಲಿ ಹಾಗೂ ಲೆಟರ್ ರೈಟಿಂಗಲ್ಲಿ, ಆಮೇಲೆ ನಮ್ಮದೇ ಆದ ಸ್ವಂತ ಮಾತುಗಳಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ಓದಿ ನಾವೇ ಒಂದು ಶೀರ್ಷಿಕೆ ಕೊಟ್ಟು ಅದನ್ನು ನಮ್ಮದೇ ಸ್ವಂತ ವಾಕ್ಯದಲ್ಲಿ ಏನು ಬರೀರಿ ಅಂತ ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲಿ ಅಂಕ ಪಡ್ಕೋಬೋದು. ನಾವು ಏನಿದ್ರೂ ಈ ರೈಟಿಂಗ್ ಏನಿರುತ್ತಲ್ಲ ಇದರಲ್ಲಿ ನಾವು ಆರಾಮಾಗಿ ಅಂಕಗಳನ್ನು ಪಡ್ಕೋಬೋದು. ಬಟ್ ಈ ಗ್ರಾಮರ್ ಸೆಕ್ಷನ್ ಆಗಿರ್ಬೋದು, ಈ ಸಮಾನಾರ್ಥಕ ವಿರುದ್ಧಾರ್ಥಕ ಕೊಟ್ಟಾಗ ನಮಗೆ ಗೊತ್ತಿದ್ದಂಥ ಪ್ರಶ್ನೆಗಳಿದ್ದರೆ ನಾವು ಬರ್ ಬರಿತೀವಿ, ಅದಕ್ಕೆ ಆನ್ಸರ್ ಸಿಗುತ್ತೆ. ಬಟ್ ಗೊತ್ತಿರ್ಲಾರ್ದ ಪ್ರಶ್ನೆಗಳು ಬಂದು ಅಂದರೆ ಈಗ ವಿರುದ್ಧಾರ್ಥಕ ಸಮಾನಾರ್ಥಕ ಎಲ್ಲವೂ ನಮ್ಗೆ ಗೊತ್ತಿರಲ್ಲ, ಕೆಲವೊಂದು ಸಮಾನಾರ್ಥಕ ಕೆಲವೊಂದು ವಿರುದ್ಧಾರ್ಥಕ ನಮ್ಗೆ ಗೊತ್ತದೇ ಗೊತ್ತಿರದೇ ಇರ್ಬೋದು. ಹಾಗಾಗಿ ಅಂಥವನ್ನು ಕೊಟ್ಟು ತತ್ಸಮ ತದ್ಭವನೂ ಕೂಡ ಟಫ್ ಕೊಟ್ಟಾಗ ನಮ್ಗೆ ಅಲ್ಲಿ ಅಂಕಗಳು ಸಿಗುವ ಸಾಧ್ಯತೆ ಇರಲ್ಲ. ಹಾಗಾಗಿ ಕಡ್ಡಾಯ ಕನ್ನಡ ಈಸಿ ಇರ್ಬೋದು, ನಾವು ಪಾಸ್ ಆಗ್ಬೋದು ಅಂಥೇಳಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಸ್ಟಡಿ ಮಾಡಿರಿ ಕನ್ನಡನೂ. ಸೊ ನೂರ ಐವತ್ತಕ್ಕೆ ಅಂಕ ನೂರ ಐವತ್ತಕ್ಕೆ ಐವತ್ತು ಅಂಕಗಳು ಪಡ್ಕೋಬೋದು, ಇಲ್ಲ ಅಂತ ಹೇಳತ್ತಿಲ್ಲ, ಬಟ್ ಎಫರ್ಟ್ ಇರಲೇಬೇಕು. ಸ್ವಲ್ಪ ಆದ್ರೂ ಅದಕ್ಕೆ ಎಫರ್ಟ್ ಹಾಕಿರಿ. ಯಾಕಂದ್ರೆ ಈ ಕಡ್ಡಾಯ ಕನ್ನಡ ಪರೀಕ್ಷೆ ನೀವು ಪಾಸ್ ಆದ್ರೆ ಮಾತ್ರ ಮಿಕ್ಕಿರುವ ಇನ್ನೂ ಎರಡು ಪ್ರ ಪ್ರಶ್ನೆ ಪತ್ರಿಕೆ ನಿಮ್ಮದು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಮೇನ್ ಇದು ಪಾಸ್ ಆಗಬೇಕು. ಇದು ಪಾಸಾಗಿ ಇದು ಎಲಿಜಿಬಲ್ ಆದರೆ ಅವೆರಡು ಪೇಪರ್ ವ್ಯಾಲ್ಯೂಯೇಷನ್ ಆಗ್ತವೆ. ಅಕಸ್ಮಾತ್ ಇದು ಕಡ್ಡಾಯ ಕನ್ನಡ ಪಾಸ್ ಆಗಲಿಲ್ಲ ಅಂದರೆ ಅವೆರಡು ವ್ಯಾಲ್ಯೂಯೇಷನ್ ಆಗಲ್ಲ. ಹಾಗಾಗಿ ಕಡ್ಡಾಯ ಕನ್ನಡಕ್ಕೂ ಸ್ವಲ್ಪ ಒತ್ತು ಕೊಟ್ಟು ಒಂದು ದಿನದಲ್ಲಿ ಒಂದು ಗಂಟೆ ಮಾತ್ರ ನೀವು ಬೇಕಂದ್ರೆ ಟೈಮ್ ಕೊಟ್ಟು ಕನ್ನಡನೂ ಓದ್ಕೋತಾ ಹೋಗ್ರಿ. ಈ ಪ್ರಶ್ನೆ ಪತ್ರಿಕೆ ನಿಮ್ಗೆ, ಈ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಸೊ ಇಲ್ಲಿಯವರೆಗೂ ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.